ನಮ್ಮ ಕಾರ್ಯಕರ್ತರು ನೂರ ನಲವತ್ತು ನೂರ ಐವತ್ತು ಮಾಡ್ಬೋದು ಮಾಡ್ಬೋದಾ? ಇನ್ನು ಉಳಿದರಿಗೆ ಇದು ತಾಳಿ ಹಾಕಿ ಆಮೇಲೆ ತಗೊಂಡು ಹಾಂ ನೂರ ಐವತ್ತು.
ಒಂದು ವಿಡಿಯೋ ಮಾಡ್ಕೊಳ್ಳಿ, ಒಂದು ವಿಡಿಯೋ ಮಾಡ್ಕೊಳ್ಳಿ. ತಾಳಿ ಕಟ್ತಾ ಇದ್ದಾರೆ.
ಅಷ್ಟು ತಾಳಿ ನಾವು ಕೊಡ್ತಾ ಇದ್ದೀವಿ. ಈಗ ಇದೆಲ್ಲ ಅವ್ರಿಗೆ ಕೊಡ್ತಾ ಇದ್ದೀವಿ ನಾವು. ಬಾಕಿ ಉಳಿದದನ್ನ ಅವ್ರು ಮಾಡ್ಕೊಳ್ಳಿ. ನಮ್ಮ ಇವರ ಕಾರ್ಯಕರ್ತರು ಕಳಿಸ್ಕೊಡ್ತೀವಿ ಅದನ್ನು.
ಪೂಜ್ಯರಾದ ವೀರೇಂದ್ರ ಹೆಗ್ಗಡೆಯವರ ಪಾದ ಅರವಿಂದಗಳಿಗೆ ನಮಿಸುತ್ತಾ, ಇವತ್ತೇನು ಕರ್ನಾಟಕ ರಾಜ್ಯದೊಳಗಡೆ ಕಲ್ಯಾಣ ಉಚಿತ ಕಲ್ಯಾಣ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ ಸಾವಿರದ ಎಂಟು. ಹಾಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಪೂಜ್ಯರ ಒಂದು ಆಧೀನದಲ್ಲಿ ಅವರ ಆದಿ ಒಳಗಡೆ ನಮಗೆ ಮಾಂಗಲ್ಯ ಸೂತ್ರವನ್ನು ಕೊಡ್ತೀವಿ ಅಂತೇಳಿ ನಮಗೆ ಆ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಒಂದು ಆಶೀರ್ವಾದವನ್ನು ಇವತ್ತು ಮಾಡಿದ್ದಾರೆ. ಅವರು ನಮಗೆ ಯಾವತ್ತೂ ನಮ್ಮ ಈ ಲೋಕ ಕಲ್ಯಾಣಕ್ಕೆ ಅರ್ಥವಾಗಿ ಅವರ ಆಶೀರ್ವಾದ ಈ ರಾಜ್ಯದ ಜನತೆಗೆ ಇರಲಿ ಅಂತೇಳಿ ಈ ಮೂಲಕ ನಾನು ಅವ್ರನ್ನ ವಿನಮ್ರತೆಯಿಂದ ಬೇಡ್ಕೊಳ್ತೇನೆ.
ಈಗ ನಮ್ಮಲ್ಲಿ.
ಸಾವಿರದ ಎಂಟು ಜೋಡಿಗಳನ್ನು ರೈತ ಮಹಿಳೆ ಮತ್ತು ಪುರುಷ ಅವರಿಂದ ನೀವು ಈ ಕಾರ್ಯೋನ್ಮುಖ ಮಾಡ್ತಾ ಇದ್ದೀರಾ. ಇನ್ನು ಮದುವೆ ಅನ್ನೋದು ಪ್ರೇರಣೆ ಏನು ಸರ್ ಇದರಿಂದ?
ಸರ್, ಪ್ರೇರಣೆ ಅಂದ್ರೆ ನಿಮಗೆ ಗೊತ್ತಿದೆಯಲ್ಲ ಸರ್, ಈಗ ನಮ್ಮ ಕರ್ನಾಟಕದೊಳಗಡೆ ರೈತರಂದ್ರೆ ಎಲ್ಲರಿಗೂ ಟಿಶ್ಯೂ ಪೇಪರ್ ಆಗ್ಬಿಟ್ಟಿದ್ದಾರೆ ಸರ್. ನಿಮಗೆಲ್ಲ ಗೊತ್ತಿರೋದು, ಮಾಧ್ಯಮದವ್ರಿಗೆ ಏನು ಗೊತ್ತಿಲ್ಲದೆ ಏನಿಲ್ಲ. ರೈತರ ಮಕ್ಕಳಿಗೆ ಹೆಣ್ಣು ಕೊಡಕ್ಕೆ ಭಯ ಪಡ್ತಾ ಇದ್ದಾರೆ. ರೈತರು ಹಗಲು ರಾತ್ರಿ ದುಡಿದು ನಮ್ಗೆ ಅನ್ನ ಕೊಡೋ ರೈತನಿಗೆ ಹೆಣ್ಣು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಸರ್. ನಿಮ್ಗೆಲ್ಲ ಗೊತ್ತಿದೆ, ದೊಡ್ಡ ಇಶ್ಯೂ ಆಗಿದೆ ಸರ್. ಅದಕ್ಕೆ ಸರ್ಕಾರಕ್ಕೆ ನಾವು ವಿಶೇಷವಾಗಿ ಯಾವುದಾದ್ರೂ ಒಂದು ಕಾರ್ಯರೂಪಕ್ಕೆ ತರಬೇಕು ಮತ್ತು ಕಾರಣಕರ್ತರು ಯಾರ್ಯಾರು ಆಗ್ಬೇಕು ಅಂತೇಳಿ ನಮ್ಮ ಸಂಘಟನೆ ಇದನ್ನ ವಿಶೇಷವಾಗಿ ಮಾಡಬೇಕು ಅಂತೇಳಿ ನಾಳೆ ದಿನ ಸರ್ಕಾರನೂ ಕೂಡ ನಮ್ಮ ಸಂಘಟನೆ ಮಹತ್ವ ಒತ್ಕೋಬೇಕಾಗುತ್ತೆ. ಕೆಲವೊಂದು ಸಂಘಟನೆಗಳ ನಿರ್ಧಾರಗಳನ್ನು ಸರ್ಕಾರವನ್ನು ತಗೋಬೇಕಾಗುತ್ತೆ. ಹಾಗಾಗಿ ನಾವು ಸಾವಿರದ ಎಂಟು ಮದುವೆ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ಬೃಹತ್ಕಾರವಾಗಿ ಆ ಸಾವಿರದ ಎಂಟು ಮದುವೆ ಅನ್ನೋದು ದೊಡ್ಡ ಒಂದು ಸಂಖ್ಯೆ ಸರ್, ನಿಮ್ಗೆಲ್ಲ ಗೊತ್ತಿದೆ. ನಾವೀಗ ಆಲ್ರೆಡಿ ಸಾವಿರದ ಎಂಟು ಜೋಡಿಯನ್ನು ಹುಡುಕಿದೀವಿ, ಮದುವೆ ಮಾಡೋಕ್ಕೆಲ್ಲ ತಯಾರಿ ಮಾಡಿದೀವಿ. ಸರ್ಕಾರಕ್ಕೆ ಮನವಿ ಕೊಡ್ತಾ ಇದೀವಿ ಸರ್, ಏನಂತ ಹೇಳಿ ಮುಂದಿನ ದಿನಗಳಲ್ಲಿ ಹದಿನೆಂಟು ವರ್ಷದ ಒಳಗಡೆ ಯಾರೂ ಮದುವೆ ಆಗಬೇಡಿ, ಹದಿನೆಂಟು ವರ್ಷದ ಮೇಲ್ಪಟ್ಟು ಮದುವೆ ಆಗಿ, ಜೊತೆಗೆ ರೈತರ ಮಕ್ಕಳಿಗೆ ಹೆಣ್ಣನ್ನು ಕೊಡಿ. ರೈತರಿಗೆ ವಿಶೇಷವಾಗಿ ನಾವು ಸಾವಿರದ ಎಂಟು ಮದುವೆಯನ್ನ ಪ್ರತಿ ವರ್ಷ ನಾವೇ ಸರ್ಕಾರದಿಂದ ಮಾಡ್ತೀವಿ, ಜಾತ್ಯತೀತವಾಗಿ ಮಾಡ್ತೀವಿ. ಮದುವೆ ಮಾಡೋ ಸಂದರ್ಭದಲ್ಲಿ ಅವರಿಗೆ ಒಂದು ಐದು ಹತ್ತು ಹತ್ತು ಲಕ್ಷದ ವೆಚ್ಚದಲ್ಲಿ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ ಸರ್ಕಾರ ತಂದ್ರೆ ರೈತರಿಗೂ ಅನುಕೂಲ ಆಗುತ್ತೆ. ಹದಿನೆಂಟು ವರ್ಷದ ಒಳಗಡೆ ಹೆಣ್ಣು ಹೋಗಿ ಬಾಲ್ಯ ವಿವಾಹ ಆಗೋದು ತಪ್ಪುತ್ತೆ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಏನಿರುವ ಅಧಿಕಾರಿಗಳನ್ನು ಸೂಚಿಸಿದ್ರೆ ಅವ್ರಿಗೂ ತೊಂದರೆ ಸಡಲಾಗುತ್ತೆ. ಆಮೇಲೆ ಅವರವರೇ ತಂದೆ ತಾಯಿ ಇದ್ರೆ ಏನ್ ಮಾಡ್ತಾರೆ ಅಂದ್ರೆ, ನಿನ್ನೆ ಮೊನ್ನೆ ನಾನು ನನ್ನ ಚಿತ್ರದುರ್ಗಕ್ಕೆ ಹೋದಾಗ ಕೆಲವರು ನನಗೆ ಮಾತಾಡ್ತಿದ್ರು, ಹದಿನೇಳು ವರ್ಷಕ್ಕೆ ಮದುವೆ ಆಗಿಸ್ಬಿಟ್ಟು ಮದುವೆ ಮಾಡಿಸ್ಬಿಟ್ಟಿರ್ತಾರಂತೆ. ಅಧಿಕಾರಿಗಳು ಹೋದಾಗ ತಾಳಿ ತಾಳಿಗಳು ತೆಗೆಸ್ಬಿಡ್ತಾರಂತೆ, ಆಮೇಲೆ ಸಂಸಾರ ಮಾಡಕ್ ಬಿಟ್ಟಿರ್ತಾರಂತೆ. ಇದು ಎಂತೋ ಕಾರ್ಯಕ್ರಮಗಳಾಗಿದೆ. ಎಲ್ಲ ಅಧಿಕಾರಿಗಳು ಹೋಗಿ ನೋಡಕ್ಕಾಗಲ್ಲ, ಯಾಕಂದ್ರೆ ತಂದೆ ತಾಯಿಗಳ ಪರಿಸ್ಥಿತಿಯನ್ನು ಕೂಡ ಹದಗೆಟ್ಟಿರುತ್ತೆ ಸರ್. ಯಾಕಂದ್ರೆ ಇರೋದೊಂದು ಮನೆ ಒಳಗಡೆ ತನ್ನ ಮಕ್ಕಳನ್ನ ತನ್ನ ಕುಟುಂಬನ ತಾವೆಲ್ಲ ಜೀವನ ಮಾಡ್ಬೇಕಾದ್ರೆ ವಯಸ್ಸಿಗೆ ಬಂದ ಹೆಣ್ಮಕ್ಳು ಆ ತೊಂದರೆ ಆಗುತ್ತೆ. ಆದಾಗ ಆ ಪರಿಸ್ಥಿತಿ ಸರ್, ಒಂದು ಗುಡಿಸಲಲ್ಲಿ ತನ್ನ ಮಕ್ಕಳನ್ನ ಇಟ್ಕೊಂಡು ಜೀವನ ಮಾಡೋಕ್ಕಾಗುತ್ತೆ ಸರ್. ಗುಡಿಸಲು ಮುಕ್ತ ರಾಜ್ಯ ಮಾಡ್ತೀವಿ ಅಂತ ಹೇಳಿದ್ರಿ, ಇನ್ನೂ ಗುಡಿಸಲು ಮುಕ್ತ ರಾಜ್ಯ ಮಾಡೋಕ್ಕಾಗ್ಲಿಲ್ಲ ನಮ್ಮ ರಾಜ್ಯನ. ಶೌಚಾಲಯ ಮುಕ್ತ ಮಾಡ್ತೀವಿ ಅಂತ ಹೇಳಿದ್ರಿ, ಇನ್ನೂ ಶೌಚಾಲಯ ಮುಕ್ತ ಮಾಡೋಕ್ಕಾಗಿಲ್ಲ ನಮ್ಮ ರಾಜ್ಯನ. ಮತ್ತೆ ಯಾವುದು ಕೆಲಸ ಕೊಡ್ತೀವಿ ಅಂತ ಹೇಳಿದ್ರಿ, ಕಾಂಗ್ರೆಸ್ ಹೇಳ್ತು, ಬಿಜೆಪಿ ಹೇಳ್ತು, ಜೆ ಡಿ ಎಸ್ ಹೇಳ್ತು, ಎಲ್ಲರೂ ಹೇಳಿದ್ರಿ. ಯಾರು ಕೂಡ ನಮ್ಮ ಯುವಕ ಯುವತಿಯರಿಗೆ ಕೆಲಸ ಕೊಡ್ಲಿಲ್ಲ, ಉದ್ಯೋಗ ಕೊಡ್ಲಿಲ್ಲ. ನಾವೇನ್ ಮಾಡ್ಬೇಕು? ರೈತನಿಗೆ ವಿಶೇಷವಾದ ಒಂದು, ನಾನು ಬೆಳೆದ ಬೆಳೆಯನ್ನು ನಾನೇ ರೇಟ್ ಕಟ್ಟಬೇಕು, ಆರ್ ಸಾವಿರದ ಎಂಟುನೂರು ಗ್ರಾಮ ಪಂಚಾಯತ್ ರೈತ ಕೇಂದ್ರವನ್ನು ತೆಗಿಬೇಕು, ಸಾವಿರದ ಎಂಟು ಸಾರಿ ಸಾವಿರದ ಎಂಟು ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನೀರಾವರಿಯನ್ನ ತೆಗೆದು ರೈತ ನೀರಾವರಿಯನ್ನು ಕೊಡಬೇಕು, ವಸತಿಯನ್ನ ಫ್ರೀಯಾಗಿ ಕೊಡಿ, ಆರೋಗ್ಯವನ್ನು ಫ್ರೀಯಾಗಿ ಕೊಡಿ, ವಿದ್ಯಾಭ್ಯಾಸವನ್ನು ಫ್ರೀಯಾಗಿ ಕೊಡಿ, ರೈತನಿಗೆ ಕರೆಂಟು ಮತ್ತೆ ನೀರನ್ನು ಕೊಡಿ, ಇಷ್ಟು ಬಿಟ್ಟು ಬೇರೆ ಏನು ಫ್ರೀಯನ್ನು ಕೊಡಬೇಡ್ರಿ ಅಂತೇಳಿ ನಮ್ಮ ಸಂಘಟನೆ ಮಹತ್ವವಾದ ತೀರ್ಮಾನವನ್ನು ತಗೊಂಡು ಇವತ್ತು ತೊಂಬತ್ತು ತೊಂಬತ್ತೈದು ಸಾವಿರ ಕಿಲೋಮೀಟರ್ನ ರನ್ ಮಾಡಿ ಇಡೀ ಕರ್ನಾಟಕದಲ್ಲಿ ಚಿತ್ರದುರ್ಗ ಸೆಂಟ್ರಲ್ ಪ್ಲೇಸು ಒಳ್ಳೆ ಪ್ಲೇಸ್ ಅಂತೇಳಿ, ಅಂದ್ರೆ ಮಧ್ಯಪ್ರದೇಶ ಮಧ್ಯಭಾಗದ ಇದಂತೇಳಿ ಅಲ್ಲಿ ನಾವು ಇವತ್ತು ಸಾವಿರದ ಎಂಟು ಮದುವೆಯನ್ನ ಮಾಡಕ್ಕೆ ತೀರ್ಮಾನ ಮಾಡಿದ್ವಿ ಸರ್. ಡಿಸೆಂಬರ್ ಏಳು ತಾರೀಕು ಮದುವೆ.
ನೀವು ಇಷ್ಟೆಲ್ಲ ಮಾಡಿದ್ರು ಸ್ವಾಮೀಜಿಗಳು ಮತ್ತು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಅವರೆಲ್ಲ ನಿಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನೀವು ಇನ್ನೂ ಹೆಚ್ಚಿನ ಸಹಕಾರ ರೈತರ ಪರ ಮತ್ತು ಬೇರೆ ದಾನಿಗಳಿಂದ ಅಪೇಕ್ಷೆ ಪಡ್ತಾ ಇದ್ದೀರಾ. ಯಾವುದೇ ಹಣ ಬೇಡ ಅಂತ ನೀವು ಕೇಳಿದಿರ, ಅದೊಂದು ಒಳ್ಳೆ ನಡೆ. ಮುಂದಿನ ನಿಮ್ಮ ನಡೆ
ಸರ್, ನಾನೇನು ಹೇಳ್ತೀನಿ ಅಂದ್ರೆ ಸರ್, ದುಡ್ಡು ಬಂದ್ರೆ ನನ್ನ ಜೋಬಿಗೆ ಬರಲ್ಲ ಸರ್, ದುಡ್ಡು ನಮ್ಗೆ ಅವಶ್ಯಕತೆ ಇಲ್ಲ. ಈಗ ನಮ್ಗೆ ಅವಶ್ಯಕತೆ ಇರೋದು ಶಾಮಿಯಾನ ಮತ್ತೆ ಊಟ ಅವಶ್ಯಕತೆ ಇದೆ ಸರ್. ಊಟ ಹತ್ತತ್ರ ಸರ್ ಒಂದು ಮೂವತ್ತು ಮೂವತ್ತೈದರಿಂದ ನಲವತ್ತು ಲಕ್ಷದ ಊಟದ ವ್ಯವಸ್ಥೆ ಬೇಕು. ಹೆಚ್ಚು ಕಮ್ಮಿ ಎರಡು ಲಕ್ಷದ ಮೇಲೆ ಜನ ಬರ್ತಾರೆ ಅನ್ನೋ ಗುಮಾನ ಇದೆ.
ಲೆಕ್ಕ ಹಾಕಿ ಹಂಗೆ ನೂರು ಸಾವಿರ ಇಂಟು ಸಾವಿರದ ಎಂಟು ಇಂಟು ಒಂದು ರೈತರ ಮಕ್ಕಳಿಗೆ ಮದುವೆ ಮಾಡ್ತಾ ಇದೀವಿ. ಸುಮ್ಮನೆ ಎಲ್ಲ ಸಾಮೂಹಿಕ ವಿವಾಹ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಒಂದ್ ಕಡೆ ನಿಂತುಬಿಟ್ಟು ತಾಳಿ ಕಟ್ಟಿಸಿ ಕಳ್ಸೋದಲ್ಲ ಸರ್. ಒಂದು ಲಕ್ಷ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದೀವಿ ನಾವಿಲ್ಲಿ. ವಿಶೇಷವಾದ ಕಾರ್ಯಕ್ರಮ ಮಾಡ್ತಾ ಇದೀವಿ. ರಾಜಕಾರಣಿಗಳು ಮಾಡೋದು ಬೇರೆ, ನಾವು ರೈತರ ಪರ ರೈತರು ಮಾಡೋದು ಬೇರೆ. ನಾನು ಎಲ್ಲರ ಹತ್ರ ಒಂದು ಮನವಿ ಕೇಳ್ತೀನಿ ಸರ್, ನಾನು ಯಾರು ಕೂಡ ದೂರ ದೂರಕ್ಕೆ ಹೋಗೋದಿಲ್ಲ. ನನ್ನನ್ನು ಕೆಲವರು ನನ್ನನ್ನು ತೆಗಳಿದ್ದಾರೆ, ಹೊಗಳು ಇದ್ದಾರೆ. ಆದ್ರೆ ನನ್ನಿಂದೆ ಶೃಂಗೇರಿ ಮಠ ಇದೆ ಸರ್, ಭಾರತಿ ತೀರ್ಥ ಮಹಾಸನ್ನಿಧಾನ ಅವ್ರ ಶಿಷ್ಯರಾದ ವಿಧುಶೇಖರ ಸ್ವಾಮೀಜಿಯವರು ಅವರ ಆಶೀರ್ವಾದ ಪಡೆದಿದ್ದೀನಿ. ಅವ್ರು ಹೇಳ್ತಾರೆ, ನಾನು ವಿಶೇಷ ಒಂದು ಕಾರ್ಯಕ್ರಮ ಹೇಳಿದಾಗ ಅದು ಹೇಗಪ್ಪ ನೀನು ಸಾವಿರದ ಎಂಟು ಮದುವೆ ಮಾಡ್ತೀಯಾ, ಎಲ್ಲರೂ ಕೂಡ ರೈತರ ಮಕ್ಕಳಿಗೆ ಏನು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ, ನೀನು ಹೇಗೆ ಅದನ್ನ ಸಾವಿರದ ಎಂಟು ನಿಭಾಯಿಸಬಹುದು ಅಂತ ಕೇಳಿದಾಗ ಒಂದಷ್ಟು ವಿವರಗಳನ್ನು ಅವ್ರ ಮುಂದೆ ಇಡ್ತೇನೆ. ಅವರು ಕೂಡ ವಿಡಿಯೋವನ್ನು ಮಾಡಿಕೊಟ್ಟಿದ್ದಾರೆ ಈ ಮದುವೆ ಬಗ್ಗೆ, ತುಂಬಾ ಅನುಕೂಲವಾಗಿ ಆಗಿದೆ ಅವರು ವಿಡಿಯೋ ಕೊಟ್ಟಿದ್ದಾಗಲಿಂದ. ಅದ್ರ ಜೊತೆಗೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಒಂದು ವಿಡಿಯೋ ಮಾಡಿಕೊಟ್ಟಿದ್ದಾರೆ, ಅಷ್ಟು ತಾಳಿಯನ್ನು ನಾವು ಕೊಡ್ತೀವಿ, ನೀವು ವಿಶೇಷವಾಗಿ ಮಾಡಿ ಅಂತೇಳಿ. ಜೊತೆಗೆ ನಮಗೆ ಇವರು ನಮ್ಮ ವಿನಯ್ ಗುರುಜಿ ಅವರು ಒಂದು ನೂರು ಸಾವಿರ ನೂರು ಪಂಚ ಕೊಟ್ಟಿದ್ದಾರೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನ ಒಂದು ಹತ್ತು ಸಾವಿರ ರೂಪಾಯಿ ನಮಗೆ ಅನುದಾನ ಬಂದಿದೆ. ಜೊತೆಗೆ ನಮಗೆ ಸಾಯಿಗೋಲ್ಡ್ ಪ್ಯಾಲೇಸ್ ಸರ್ವನವರು ಸಾವಿರದ ಎಂಟು ಸ್ಯಾರಿಯನ್ನು ಕೊಡ್ತಿದ್ದಾರೆ. ಇನ್ನು ಕೆಲವರು ಸರ್ ಒಂದು ಐದು ಪ್ಯಾಕೆಟ್ ಹತ್ತು ಪ್ಯಾಕೆಟ್ ಅಕ್ಕಿ ಕೊಡ್ತಿದ್ದಾರೆ, ರಾಗಿ ಏನೇನು ಬೇಕಾ ಎಲ್ಲಾ ವಸ್ತು ರೂಪದಲ್ಲಿ ಕೊಡ್ತಾರೆ ಸರ್. ಅಮೌಂಟ್ ಯಾವುದು ನಮ್ಮ ಕಡೆ ಬಂದಿಲ್ಲ. ಇದನ್ನ ತಾವು ಕ್ಲಿಯರಿಟಿ ತಿಳ್ಕೊಳ್ಳಿ. ನಮ್ಮ ಹತ್ರ ನಮ್ಮ ನಮ್ಮ ದುಡ್ಡುಗಳು ಖರ್ಚು ಮಾಡ್ಕೊಂಡು ನಮ್ಮ ನಮ್ಮ ಖರ್ಚುಗಳನ್ನ ಹಾಕೊಂಡು ನಾವು ಮಾಡ್ತಾ ಇದೀವಿ ವಿನಃ ಯಾರ ಮನೆ ದುಡ್ಡಲ್ಲೂ ಮಾಡ್ತಿಲ್ಲ. ಆದ್ರೆ ಸಾವಿರದ ಎಂಟು ಮದುವೆ ನಮ್ಮ ಮನೆ ದುಡ್ಡಲ್ಲಿ ಮಾಡ್ತಿಲ್ಲ, ನಿಮ್ಮಂತ ದಾನಿಗಳು ಕೊಟ್ಟಂತ ದುಡ್ಡಲ್ಲಿ ಮಾಡ್ತಿದ್ದೀವಿ.
ದಾನಿಗಳು ಕೊಟ್ಟಿದ್ದಾರೆ. ದಾನಿಗಳು ಇದರಿಂದನೇ ನಾವು ಈ ಜೋಡಿಗಳ ವಿವಾಹವನ್ನು ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು, ಖಂಡಿತವಾಗ್ಲು. ರೈತ ಕಲ್ಯಾಣೋತ್ಸವ ಈ ನಾಡಿನ ವಿಜಯೋತ್ಸವ ಅಂದ್ರೆ ಬಿಜೆಪಿ ಆಚರಿಸಿದೆ, ಕಾಂಗ್ರೆಸ್ ಆಚರಿಸಿದೆ, ಜೆಡಿಎಸ್ ಆಚರಿಸಿದೆ ವಿಜಯೋತ್ಸವ. ರೈತ ವಿಜಯೋತ್ಸವ ಆಚರಿಸ್ಬೇಕಲ್ಲ. ಸಣ್ಣದಾಗಿ ಇದನ್ನ ವಿಜಯೋತ್ಸವ ಅಂತ ನಾವು ಒಪ್ಕೊಳ್ಳೋದಿಲ್ಲ, ಅದು ಒಂದು ಸಣ್ಣದಾಗಿ ಒಂದು ಐದು ಪರ್ಸೆಂಟ್ ಲೆಕ್ಕಾಚಾರದಲ್ಲಿ ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದೀವಿ.
ಪ್ರಾರಂಭ.
ಪ್ರಾರಂಭದ ಹೆಜ್ಜೆ ಶುಭವಾಗ್ಲಿ ಅಂತೇಳಿ ಒಂದು ಲೋಕ ಕಲ್ಯಾಣ ಅಂತ ಹೇಳಿದ್ರೆ ಸಾವಿರದ ಎಂಟು ಸಂಖ್ಯೆ ಸರ್ ಅದು. ಆ ಅಂಕೆಯ ಬುನಾದಿ ಇವತ್ತು ನಾವು ಒಂದು ಗಿಡವನ್ನು ನೆಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಯಾವುದೇ ಕಾರಣಕ್ಕೂ ಯುವಕ ಯುವತಿಯರಿಂದ ನಿಂತಿರುತ್ತೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಡುತ್ತೆ, ಜೊತೆಗೆ ಮತದಾನದ ಅರಿವನ್ನು ಮೂಡಿಸುತ್ತೆ ಇವತ್ತು ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯ ರೈತೋದಯ. ನಮ್ಮ ಕಾನ್ಸೆಪ್ಟ್ ಇಷ್ಟೇ ಸರ್. ಮತದಾರ ರಾಜಕೀಯಕ್ಕಿರುವಂತಹ ಕಾನ್ಸೆಪ್ಟ್ ಏನಂದ್ರೆ, ರಾಜಕಾರಣಿ ದುಡ್ಡು ಕೊಡ್ತಾನೆ, ಮತದಾರ ದುಡ್ಡು ಇಸ್ಕೊಂಡು ಓಟಾಕ್ತಾನೆ. ಎರಡು ಚೇಂಜ್ ಆಗ್ಬೇಕಿದು. ಕೊಡೋನಿರೋ ಗಂಟ ನಾವು ಇಸ್ಕೊಳ್ತೀವಿ ಅಂತ ಮತದಾರ ಹೇಳ್ತಾನೆ, ಇಸ್ಕೊಳ್ಳೋನಿರೋ ಗಂಟ ಕೊಡ್ತೀನಿ ಅಂತ ರಾಜಕೀಯ ರಾಜಕಾರಣಿ ಹೇಳ್ತಾನೆ. ತಪ್ಪೆ ಯಾರ್ದು? ಇಸ್ಕೊಳ್ಳೋದು ತಪ್ಪೆ, ಕೊಡೋದು ತಪ್ಪೆ. ಕೊಡೋಕ್ಕಿಂತ ಇಸ್ಕೊಳ್ಳೋಕ್ಕಿಂತ ಮುಂಚೆ ನೀವು ಹೇಳ್ಬೇಕು, ನನ್ನ ಮಗನಿಗೆ ವಿದ್ಯಾಭ್ಯಾಸ ಕೊಡಪ್ಪ, ಆರೋಗ್ಯ ಕೊಡು, ವಸತಿ ಕೊಡು, ನನಗೆ ಕರೆಂಟ್ ಕೊಡು, ರೈತರಿಗೆ ನೀರು ಕೊಡು ಅಂತ ಹೇಳ್ತೀವಿ. ಸರ್ಕಾರ ಅವತ್ತು ಮಣಿಯುತ್ತೆ. ಪ್ರಧಾನಿ ಕೊಟ್ಟಂತ ದೇಶ ಸರ್ ಇದು, ನಮ್ಮ ರಾಜ್ಯ ಪ್ರಧಾನಿ ಕೊಟ್ಟಂತ ರಾಜ್ಯ ಇದು, ನಮ್ಮ ದೇವೇಗೌಡ ಅಪ್ಪಾಜಿಯವರು ಪ್ರಧಾನಿ ಆದಂತ ರಾಜ್ಯ ಇದು.
ಹಂಗೆ ಏನಾದ್ರೂ ವಿಶೇಷವಾಗಿ ತಗೊಬನ್ನಿ, ನಿಮ್ಮ ಕೈ ಮುಗಿತೀನಿ. ನಮ್ಮ ಕ- ನಮ್ಮನ್ನ ಭೂಮಿಲಿ ಚಿನ್ನ ಬೆಳಿತೀವಿ ನಾವು. ಕೆಲವು ರಾಜ್ಯಗಳಲ್ಲಿ ಬಿತ್ತಿದ್ರೆ ಬೆಳೆ ಬರೋದಿಲ್ಲ, ನಮ್ಮ ರಾಜ್ಯದಲ್ಲಿ ಬಿತ್ತಿದ್ರೆ ಬೆಳೆ ಅಲ್ಲ, ರೈತ ಕಣ್ಣೀರ್ ಹಾಕಿದ್ರೆ. ಇವತ್ತು ವಿಶೇಷವಾಗಿ ಚಿತ್ರದುರ್ಗದಲ್ಲಿ ಮದುವೆಯನ್ನ ಮಾದರ ಚೆನ್ನಯ್ಯ ಮಠ, ಬೋವಿ ಗುರುಪೀಠದ ಮೇಲ್ಗಡೆ ಚಿತ್ರದುರ್ಗ, ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಹಿಂದೆ ಬಂದ್ರೆ ನಮ್ಮ ಮುರುಘಾ ಮಠದ ಮೇಲ್ಗಡೆ ದೊಡ್ಡ ಐದ ಫಂಕ್ಷನ್ ಆದ ಜಾಗದಲ್ಲಿ ಆ, ನಮ್ಮ ಜಾಕೀರ್ ಹುಸೇನ್ ಕಾಲ್ವನಿ ಆ ಜಾಗದಲ್ಲಿ ನಾವು ಮದುವೆಯನ್ನ ಕಾರ್ಯಕ್ರಮ ಮದುವೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ಡಿಸೆಂಬರ್ ಆರನೇ ತಾರೀಕೆ ಬರಬೇಕು ಎಲ್ಲ ವಧುವರರು. ಯಾರು ಫೋನ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಿಮ್ಮ ನಿಮ್ಮ ವಸತಿಯನ್ನ ನೀವೇ ಮಾಡ್ಕೋಬೇಕು. ಅಲ್ಲಿ ಬಂದು ನೀವು ಹಾಲ್ಟ್ ಆಗುವಂಥದ್ದು ನೀವು ಮಾಡ್ಬೇಕು. ಊಟದ ವ್ಯವಸ್ಥೆ ನಾವು ಮಾಡಿರ್ತೀವಿ. ಮೂರೊತ್ತು ಊಟದ ವ್ಯವಸ್ಥೆ ಇರುತ್ತೆ. ಊಟಕ್ಕೆ ಯಾವುದೇ ಕಾರಣಕ್ಕೂ ನೀವು ಎದ್- ಹೆದರಬೇಡಿ, ಯಾಕಂದ್ರೆ ನಮ್ಮ ಮಕ್ಕಳ ಮದುವೆ ಇದು.
ಎಂಟು ಜೋಡಿಗಳನ್ನು ನೀವು ರೈತ ಪರ ಸಂಘಟನೆ.